ಬಂದಿರೋ ಎಲ್ಲ ಮಾಧ್ಯಮದ ಮಿತ್ರರಿಗೆ ನನ್ನ ನಮಸ್ಕಾರಗಳು. ಮೊದಲನೇದಾಗಿ ರಾಜೇಂದ್ರ ಸಿಂಗ್ ಬಾಬು ಅವರ ಈ ಒಂದು 50 ವರ್ಷದ ಜರ್ನಿ ಏನಿದೆ, ಅದರಲ್ಲಿ ಅದ್ಭುತವಾದ ಚಿತ್ರಗಳನ್ನು ಅವರು ನಿರ್ದೇಶನ ಮಾಡಿ ಕನ್ನಡ ಚಿತ್ರರಂಗಕ್ಕೆ ಅವರದೇ ಆದಂಥ ಒಂದು ಅದ್ಭುತವಾದ ಕೊಡುಗೆಯನ್ನು ಕೊಟ್ಟಿದ್ದಾರೆ ಅಂದರೆ ಅದು ತಪ್ಪಾಗಲ್ಲ. ಅವರಿಗೆ ನನ್ನ ಹಾರ್ದಿಕ ಅಭಿನಂದನೆಗಳು, ಶುಭಾಶಯಗಳನ್ನು ಈ ಸಂದರ್ಭದಲ್ಲಿ ತಿಳಿಸೋಕೆ ಇಷ್ಟಪಡ್ತೀನಿ. ರಾಜೇಂದ್ರ ಸಿಂಗ್ ಬಾಬು ಅವರನ್ನು ನಾನು ಫಸ್ಟ್ ಫಸ್ಟ್ ನೋಡಿದ್ದು, ನಾನು ಅಂಬರೀಷ್ ಅವರು ಫಸ್ಟ್ ಒಂದು ಮೂವಿ ನಾವಿಬ್ಬರು ಸೇರಿ ಆ್ಯಕ್ಟ್ ಮಾಡಿದ್ದು ಆಹುತಿ ಅಂತ. ಆ ಒಂದು ಚಿತ್ರದ ಶೂಟಿಂಗ್ ಅಲ್ಲಿ ಅವರು ಬರ್ತಾ ಇರೋರು ಅಂಬರೀಷ್ನ ಮೀಟ್ ಮಾಡೋಕ್ಕೆ. ಆ ಸಂದರ್ಭದಲ್ಲಿ ನಾನು ಹಲವಾರು ಬಾರಿ ಮೀಟ್ ಮಾಡಿದ್ದೆ. ಆ ನಂತರ ಒಂದಿನ ಅಂಬರೀಷ್ ಅವ್ರನ್ನ ನನ್ನ ಕೇಳಿದ್ರು, ಅಂಥ ಪಿಕ್ಚರ್ ನೋಡಿದ್ಯಾ ಅಂತ. ನಾನು ನಿಜಕ್ಕೂ ಆವಾಗ ನೋಡಿರಲಿಲ್ಲ. ಅವರು ನನಗೆ ಸ್ಪೆಷಲಾಗಿ ಸ್ಟುಡಿಯೋ ಮೇಕಪ್ ರೂಮಲ್ಲೇ VCR TVನ ರೂಮಿಂದ ತಗೊಂಬಂದು ಅಲ್ಲಿ ಫಿಕ್ಸ್ ಮಾಡಿಬಿಟ್ಟು ನನಗೆ ಅಂಥ ಪಿಕ್ಚರ್ನ ತೋರಿಸಿದ್ರು. ನಿಜಕ್ಕೂ ನಾನು I was speechless ಆ ಪಿಕ್ಚರ್ನ ನೋಡಿ. ಯಾಕೆಂದರೆ ಅಷ್ಟು ಒಂದು ಇಂಟೆನ್ಸ್ ಮೂವಿ ಎಕ್ಸ್ಪೀರಿಯನ್ಸು ತುಂಬ ತುಂಬ ಅದು ಅಪರೂಪ ಅಂತ ನನಗನ್ಸುತ್ತೆ. ಅಷ್ಟೇ ಅಲ್ಲ, ಅಂಬರೀಷ್ ಅವರನ್ನು ಮೊದಲಿಂದನೂ ಎಲ್ಲರೂ ಬೇರೆ ಬೇರೆ ರೀತಿಯ ಒಂದು ಪಾತ್ರಗಳಲ್ಲಿ ನೋಡ್ತಾ ಬಂದಿದ್ರು ಕನ್ನಡ ಆಡಿಯನ್ಸ್. ಅಂದರೆ ಖಳನಾಯಕನಾಗಿ ಅಥವಾ ಕ್ಯಾರೆಕ್ಟರ್ ಆರ್ಟಿಸ್ಟ್ ಆಗಿ ಪುಟ್ಟಣ್ಣ ಕಣಗಾಲ್ ಅವರ ಚಿತ್ರಗಳಲ್ಲಿ ಒಂದಷ್ಟು ಒಳ್ಳೆಯ ಪಾತ್ರಗಳನ್ನು ಮಾಡಿದರು. ಹೀರೋ ಆಗಿ ಜಸ್ಟ್ ಇನ್ನೇನು ಒಂದೋ ಎರಡೋ ಪಿಕ್ಚರ್ ಮಾಡಿರ್ಬೋದು. ಆ ಸಂದರ್ಭದಲ್ಲಿ ಅಂಥ ಒಂದು ಸ್ಟ್ರಾಂಗ್ ಕ್ಯಾರೆಕ್ಟರ್ನ ಅವ್ರ ಮೇಲೆ ಕಾನ್ಫಿಡೆನ್ಸ್ ಇಟ್ಟು ರಾಜೇಂದ್ರ ಸಿಂಗ್ ಬಾಬು ಅವರು ಆ ಇಡೀ ಸಿನಿಮಾನ ಕ್ಯಾರಿ ಮಾಡಿಸಿದ್ರು ಅಂಬರೀಷ್ ಕೈಲಿ. ಅಂತ ಅನ್ನೋ ಪಿಕ್ಚರ್ ಇವತ್ತಿಗೂ ಆ ಡೈಲಾಗ್ಸು ಅಂದರೆ ಒಂದು 45 ವರ್ಷಗಳಾಯ್ತಾ? ಹಾಂ, ಮೋರ್ ದೆನ್ 44 ಇಯರ್ಸ್ ಆಗ್ತಾ ಬಂತು. ಇವತ್ತಿಗೂ ಕನ್ವರ್ ಡೈಲಾಗ್ಸು, ಕನ್ವರ್ ಲಾಲ್ ಬೋಲೋ ಅನ್ನೋದು ಪ್ರತಿ ಒಬ್ಬರು ಅದನ್ನು ಒಂದು ರೀತಿ ಇಮಿಟೇಟ್ ಮಾಡೋದು, ಬೇರೆ ಬೇರೆ ಪಿಕ್ಚರ್ಸಲ್ಲಿ ಅದನ್ನು ರಿಪೀಟ್ ಮಾಡಿದ್ದು ನೋಡ್ತಾ ಇದ್ರೆ it is become ಒಂದು ಐಕಾನಿಕ್ ಮೂವಿ. ಪ್ಲಸ್ ಅಂಬರೀಷ್ ಅವರ ಒಂದು ಚಿತ್ರಗಳಲ್ಲಿ the most important movie ಅಂತಾನೆ ನಾನು ಭಾವಿಸ್ತೀನಿ.
Because ಅದಕ್ಕೆ ಮೊದಲು ಅಂಬರೀಷ್ ಅವರು ಎಲ್ರಿಗೂ ಪರಿಚಯ ಇದ್ರು as an artist, but Andha made him a super star and super hero ಅಂತ ನಾನು ಹೇಳೋಕೆ ಇಷ್ಟಪಡ್ತೀನಿ. And the sole reason for that is Rajendra Singh Babu ಅವರು. ಅದಕ್ಕಿಂತ ಮೊದಲು ರಾಜೇಂದ್ರ ಸಿಂಗ್ ಬಾಬು ಅವ್ರ ಪಿಕ್ಚರ್ಸಲ್ಲಿ ಅಂಬರೀಷ್ ಆ್ಯಕ್ಟ್ ಮಾಡಿದರು, ನಾಗರಹೊಳೆ, ಅದರಲ್ಲೂ ಅವ್ರಿಗೆ ಒಂದು ಒಳ್ಳೆಯ ಪಾತ್ರ ಇತ್ತು. ಸೊ I think ಆ ಒಂದು ಪಿಕ್ಚರ್ನ ಕನ್ನಡ ಚಿತ್ರ ಪ್ರೇಮಿಗಳು ಎಂದೆಂದಿಗೂ ಮರೆಯೋಕ್ಕೆ ಸಾಧ್ಯ ಇಲ್ಲ. It is Babu ಅವರಿಗೆ ಅದೊಂದು ಸೂಪರ್ ಬ್ಲಾಕ್ ಬಸ್ಟರ್ ಪಿಕ್ಚರು. ಅದು ಎಷ್ಟು ತಿಂಗಳು, ಒಂದು ವರ್ಷನೋ ಅದು ಓಡಿರಬೇಕು ಆ ದಿನಗಳಲ್ಲಿ. ಇವತ್ತಿಗೂ ಅದು ಟಿವಿಲಿ ಬಂದರೆ ಎಲ್ಲರೂ, ನಾವೆಲ್ಲರೂ ಅದನ್ನು ಎಲ್ಲ ಪ್ರೋಗ್ರಾಮ್ಸ್ನ ಸ್ಟಾಪ್ ಮಾಡಿಬಿಟ್ಟು ಆ ಒಂದು ಪಿಕ್ಚರ್ನ ನೋಡ್ತೀವಿ. ಅಂಥ ಒಂದು ಇಂಪ್ಯಾಕ್ಟ್ ಮಾಡಿರೋ ಪಿಕ್ಚರ್ ಅದು. ಆ ಪಿಕ್ಚರ್ನ ಪ್ರತಿಯೊಂದು ಭಾಷೆಯಲ್ಲೂ ಎಲ್ಲರೂ ಬಂದು ನೋಡಿ ಅದನ್ನು ರೀಮೇಕ್ ಮಾಡೋಕ್ಕೆ ಮುಂದೆ ಬಂದರು. I think it was made in Hindi, Telugu, Tamil, ಎಲ್ಲ ಭಾಷೆಗಳಲ್ಲೂ ಅದನ್ನು ರೀಮೇಕ್ ಮಾಡಿದ್ರು. ಆದರೆ ಬಟ್ ಅಂತ ಅಂದರೆ ಅಂಬರೀಷ್ ಅವರು ಮಾಡಿರೋ ಅಂಥ ಫಸ್ಟ್ ರಾಜೇಂದ್ರ ಸಿಂಗ್ ಬಾಬು ಅವರು ಆ ಒಂದು ಇಂಪ್ಯಾಕ್ಟ್ ಇದೆಲ್ಲ, ಅದನ್ನು I think it can not be replicated. ಎಲ್ಲ ಪಿಕ್ಚರ್ಸ್ ಚೆನ್ನಾಗಿತ್ತು, ಬಟ್ ಅಂಥ is still ಅಂತ. ಅದಾದಮೇಲೆ ಅಂಬರೀಷ್ ಅವರ ಒಂದು ಕೆರಿಯರ್ ಒಂದು ಸ್ಪ್ರಿಂಗ್ ಬೋರ್ಡ್ ಥರ ಟೇಕ್ ಆಫ್ ಆಗಿತ್ತು. ಆ್ಯಂಡ್ ರಾಜೇಂದ್ರ ಸಿಂಗ್ ಬಾಬು ಅವರು ಈ 50 ವರ್ಷಗಳಲ್ಲಿ 50 ಸಿನಿಮಾಗಳು ಡೈರೆಕ್ಟ್ ಮಾಡಿದ್ದಾರೆ. ಅದರಲ್ಲಿ ಅವರು ಹಲವಾರು ಅಂದರೆ ಮುತ್ತುಗಳಂಥ ಸಿನಿಮಾಗಳನ್ನು ನಮಗೆ ಕೊಟ್ಟಿದ್ದಾರೆ. ಅದು ಬಂಧನ ಇರ್ಬೋದು, ಮುತ್ತಿನ ಹಾರ ಇರ್ಬೋದು, ಇನ್ನೂ ಬೇರೆ ಬೇರೆ ಎಷ್ಟೋ ಚಿತ್ರಗಳು. ಅವರದ್ದು ಒಂದು ಬಾಡಿ ಆಫ್ ವರ್ಕ್ ನೋಡಿದ್ರೆ he will definitely ನಮ್ಮ ಕನ್ನಡ ಚಿತ್ರ ಪರಿಶ್ರಮಕ್ಕೆ, ನಮ್ಮ ಕನ್ನಡ ಚಿತ್ರರಂಗಕ್ಕೆ ಒಂದು ಲೆಜೆಂಡ್ರಿ ಡೈರೆಕ್ಟರ್ ಅಂತಾನೆ ನಾವು ಹೇಳ್ಬೋದು. And I really feel honoured and privileged ಇವತ್ತು, ಯಾಕೆಂದರೆ ಬಾಬು ಅವ್ರ ಜೊತೆಯಲ್ಲಿ ನಾನೊಂದು ಪಿಕ್ಚರ್ ಮಚ್ ಲೇಟರ್ ಮಾಡಿದ್ದೆ. ಬಟ್ ಅದಕ್ಕಿಂತ ಹೆಚ್ಚಾಗಿ ಅವ್ರ ಪ್ರೊಡಕ್ಷನಲ್ಲೂ ನಾನು ಕರ್ಣ ಅನ್ನೋ ಪಿಕ್ಚರ್ ಅಲ್ಲಿ ಆ್ಯಕ್ಟ್ ಮಾಡಿದ್ದೆ ವಿಷ್ಣುವರ್ಧನ್ ಅವ್ರ ಜೊತೆಯಲ್ಲಿ, ಆ್ಯಂಡ್ ಕಾಂಚನ ಗಂಗಾ ಅನ್ನೋ ಪಿಕ್ಚರ್. Then but ಅದಕ್ಕಿಂತ ಹೆಚ್ಚಾಗಿ ನಮ್ಮದೇ ಒಂದು ಸ್ನೇಹ, ಆ ಸ್ನೇಹ ಸಂಬಂಧ ಬಾಂಧವ್ಯ ಅನ್ನೋದು ಇಷ್ಟೊಂದು ವರ್ಷಗಳಲ್ಲಿ ನಂದು, ಅಂಬರೀಷ್ ಅವ್ರದ್ದು, ಬಾಬು ಅವ್ರದ್ದು, ವಿಷ್ಣು ಅವ್ರದ್ದು ಕತೆಗಳು ಹೇಳಿದ್ರೆ ಅದನ್ನು ಒಂದು ಬುಕ್ಕೇ ಬರೀಬಹುದು ಇವತ್ತು. ಅಷ್ಟೊಂದು ಚೆನ್ನಾಗಿರುತ್ತೆ, ಅಷ್ಟೊಂದು ತಮಾಷೆ ಇರುತ್ತೆ, ಅಷ್ಟೊಂದು ಪ್ರೀತಿ ಅಭಿಮಾನ ಇರುತ್ತೆ. ಸೊ ಇವತ್ತಿನ ದಿನ ತುಂಬ ಖುಷಿ ಆಗ್ತಿದೆ ಈ ಒಂದು ಸಂದರ್ಭದಲ್ಲಿ. ಖಂಡಿತ ಅವರ ಪ್ರತಿಯೊಂದು ಸಿನಿಮಾನ ಕನ್ನಡ ಆಡಿಯನ್ಸ್ ಮತ್ತೆ ಮತ್ತೊಮ್ಮೆ ನೋಡೋಕೆ ಒಂದು ಅವಕಾಶ ಮಾಡಿಕೊಟ್ಟಿದ್ದಾರೆ. ಎಲ್ರಿಗೂ ಧನ್ಯವಾದಗಳು. And I wish Rajendra Singh Babu a very long, healthy, successful and many more successful movies also ನಮ್ಮ ಇಂಡಸ್ಟ್ರಿಯಲ್ಲಿ ಅಂತ ಹಾರೈಸಿ ನಾನು ಮಾತು ಮುಗಿಸ್ತೀನಿ. Thank you, thank you very much.